Hi friends, very good morning. ಇವತ್ತು ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಇದು ಸಬ್ಬಸಿಗೆ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಉಳ್ಳಾಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ, ತುಂಬಾ ಸಾಫ್ಟಾಗಿ. ಇವಾಗ ಇದಕ್ಕೆ ಮೇನಾಗಿ ಬೇಕಾಗಿರೋದು ಅಕ್ಕಿ ಹಿಟ್ಟು. ನೀವು ಎಷ್ಟು ಜನದ ಕ್ವಾಂಟಿಟಿ ಮಾಡ್ತಾಯಿದ್ದೀರಾ ಅಷ್ಟು ಜನದ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಜನ ಇಂದ ಹಿಡಿದು ಐದು ಜನ ತನಕ ಮಾಡ್ತಾಯಿದ್ದೀನಿ, ನಾಲ್ಕರಿಂದ ಐದು. ಹಾಗಾಗಿ ನಾನು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಮನೆಯಲ್ಲೇ ನೀವು ಕೂಡ ಮಾಡ್ಕೋಬೋದು, ಅಥವಾ ಹೊರಗಿಂದ ಕೂಡ ರೆಡಿಮೇಡ್ ಪಾಕೆಟ್ ಸಿಗುತ್ತೆ. ನಾನು ಹೊರಗಿಂದ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಈ ಅಕ್ಕಿ ಹಿಟ್ಟಿಗೆ ನಾನು ಹೆಚ್ಚಿ ಇಟ್ಕೊಂಡಿದ್ನಲ್ವ ಸಬ್ಬಸಿಗೆ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅಷ್ಟು ಸಬ್ಬಸಿಗೆ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಕಟ್ಟು ಪೂರ ಹಾಕೋತಾ ಇದ್ದೀನಿ. ಹಾಗೆ ಈರುಳ್ಳಿನ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ನಾವು ಬಡಿತಿರಬೇಕಾದ್ರೆ ಕೈಗೆ ಸಿಗುತ್ತೆ. ಹಾಗಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ದೊಡ್ಡ ಸೈಜು. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಬಾಯಿಗೆ ಬಂದುಬಿಡುತ್ತೆ, ಹಾಗಾಗಿ ಅದನ್ನು ಕೂಡ ಸಣ್ಣದಾಗಿಯೇ ಕಟ್ ಮಾಡ್ಕೋಬೋದು. ನಿಮಗೆ ಬೇಡ ಅಂದರೆ ನೀವು ಮಿಕ್ಸರಲ್ಲಿ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ನಾನು ದೊಡ್ಡ ಸ್ಪೂನಷ್ಟು ಒಂದು ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ತುಂಬಾ ಸಿಂಪಲ್ಲು, ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಒಳ್ಳೆಯ ಡಿಶ್ ಕೂಡ. ಹಾಗೆ ನಿಮಗೆ ರುಚಿಗೆ ಅನುಸಾರವಾಗಿ ಉಪ್ಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ಉಪ್ಪು ಹಾಕ್ಕೊಂಡೆ ಆಯಿತು, ಇಷ್ಟೇ, ತುಂಬ ಸಿಂಪಲ್ಲು. ಬೇಕನ್ನೋರು ಕೂಡ ಇದಕ್ಕೆ ಅರ್ಶಿಣ ಪುಡಿನ ಹಾಕ್ಕೋಬೋದು. ನಾನಿಲ್ಲಿ ಅರ್ಶಿಣ ಪುಡಿ ಹಾಕ್ತಾಯಿಲ್ಲ. ಇದನ್ನೆಲ್ಲನೂ ಮೊದಲು ನಾವು ಒಣ ಪೌಡ್ರ್ ಜೊತೆ ಅಕ್ಕಿ ಹಿಟ್ಟು ಜೊತೆ ಸರಿಯಾಗಿ ಮಿಶ್ರಣ ಮಾಡಬೇಕಾಗತ್ತೆ. ಯಾಕಂದರೆ ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಇಟ್ಕೊಳ್ಳೋದ್ರಿಂದ ಅದರಲ್ಲಿ ನೀರಿನ ಅಂಶ ಕೂಡ ಜಾಸ್ತಿ ಇರುತ್ತೆ, ಹಾಗೆ ಉಳ್ಳಾಗಡ್ಡೆಯಲ್ಲಿ ಕೂಡ ನೀರಿನ ಅಂಶ ಇರುತ್ತೆ. ಎಲ್ಲ ಚೆನ್ನಾಗಿ ನಾದ್ಕೊಂಡ್ಮೇಲೆ ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನಾವು ಯಾವ ರೀತಿ ಚಪಾತಿ ಹಿಟ್ಟು ಅಥವಾ ತಾಲಿಪಟ್ಟಿಗೆ ಯಾವ ರೀತಿ ಹಿಟ್ಟ ಕಣಕನ ನಾದ್ತೀವಲ್ಲ, ಅದೇ ರೀತಿ ಇದು ಪ್ರೊಸೀಜರು. ಗಟ್ಟಿಯಾಗಿ, ಪೂರ ಗಟ್ಟಿಯಾಗಿ ಅಲ್ಲ, ಮೀಡಿಯಮ್ಮಾಗಿ ಸಾಫ್ಟಾಗಿ ಇದನ್ನು ನಾದ್ಕೋಬೇಕು. ಎಷ್ಟು ಇನ್ನೂ ನೀರಾಗಿ ಕೂಡ ಮಾಡ್ತಾರೆ ಸ್ನೇಹಿತರೆ, ಅದನ್ನು ಕೂಡ ನಾನು ಒಂದು ಸಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಷ್ಟು ಪ್ರಮಾಣಕ್ಕೆ ಬೇಕೋ ಅಷ್ಟು ಪ್ರಮಾಣದ್ದು ನೀರನ್ನು ಹಾಕಿ ನಾದಿ ಇದನ್ನು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ನೆನೆ ಹಾಕಿಬಿಡಿ. ಅಷ್ಟರೊಳಗೆ ನಿಮ್ಗೆ ಬೇಕಂದವರಿದ್ದರೆ ಕಾಯಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಈ ರೀತಿ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಇದನ್ನು ತುಪ್ಪದ ಜೊತೆ ಹಾಗೆ ತಿಂತಾರೆ, ಸಾಸದು ಹಚ್ಕೊಂಡು. ಹಾಗಾಗಿ ನಾನು ಇಲ್ಲಿ ಯಾವ ಥರದ್ದು ಚಟ್ನಿ ಮಾಡ್ತಾಯಿಲ್ಲ. ನೀವಿಲ್ಲಿ ಬಟ್ಟೆ ಮೇಲೆ ಆದರೂ ಮಾಡ್ಬೋದು, ಅಥವಾ ಬಟರ್ ಪೇಪರ್ ಅಂತ ಸಿಗುತ್ತೆ ಅದ್ರ ಮೇಲೆ ಆದರೂ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಹಂಚಿನ ಮೇಲೆ ಎರಡು ಹಂಚಿದರೆ ಅದ್ರ ಮೇಲೆ ಕೂಡ ತಟ್ಬೋದು. ನಾನಿಲ್ಲಿ ದೇವರಿಗೆ ಅಂತ ಎಣ್ಣೆ ಪಾಕೆಟ್ ಏನು ತಂದಿರ್ತೀವಲ್ವ, ಆ ಎಣ್ಣೆ ಪಾಕೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಮಗೆ ಯಾವ ಸೈಜ್ ಪ್ರಮಾಣದ ಬೇಕು ಆ ಸೈಜ್ ಪ್ರಮಾಣಕ್ಕೆ ನಾನಿಲ್ಲಿ ತಟ್ತಾಯಿದ್ದೀನಿ ಸ್ನೇಹಿತರೆ. ಮೊದಲೇ ಎಣ್ಣೆ ಕವರಿಗೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ನೀರಿಂದ ಕೂಡ ತಟ್ತಾರೆ ಸ್ನೇಹಿತರೆ. ಬಟ್ಟೆ ಒಣ ಈ ಥರದ ಕಾಟನ್ ಬಟ್ಟೆ ಇದ್ದರೆ ನೀರಲ್ಲಿ ಹಾಕಿ ಕೂಡ ಅದನ್ನು ತಟ್ಬೋದು. ಬಟ್ ನನಗೆ ಆ ಪ್ರೊಸೀಜರ್ ತುಂಬ ಟಫ್ ಅನಿಸುತ್ತೆ, ಹಾಗಾಗಿ ನಾನು ಇದ್ರ ಮೇಲೇ ಮಾಡೋದು.
ಒಂದು ದೊಡ್ಡ ಸೈಜಾಗಿ ನಾವು ಅಂದರೆ ನಮಗೆ ಒಂದು ಅಥವಾ ಎರಡು ತಿಂದರೆ ಹೊಟ್ಟೆ ಫುಲ್ ಆಗಬೇಕು. ಆ ಸೈಜ್ ನೋಡಿಕೊಂಡು ನೀವು ತಟ್ತಾ ತಟ್ಕೋಬೋದು ಸ್ನೇಹಿತರೆ. ನಾ ಇಲ್ಲಿ ದೊಡ್ಡ ಸೈಜ್ ತೊಗೊಂಡು ಇದನ್ನು ಆದಷ್ಟು ತೆಳುವಾಗೋಕೆ ತಟ್ಟಿದರೆ ತುಂಬ ಕ್ರಿಸ್ಪಿಯಾಗಿ ಸಿಗುತ್ತೆ, ಜೊತೆಗೆ ಸಾಫ್ಟ್ ಕೂಡ ಇರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬೈದು ಕೂಡ ಬರುತ್ತೆ. ಇದು ಮನೆ ಮಂದಿ ಎಲ್ಲ ಯಾರೆಲ್ಲ ಅಕ್ಕಿ ರೊಟ್ಟಿ ತಿನ್ನೋಕೆ ಬೇಡ ಅಂತಿರ್ತಾರೋ ಅವ್ರ ಮನೆ ಮಂದಿ ಎಲ್ಲ ಇದನ್ನು ತಿನ್ಬೋದು. ಹಾಗೆ ಕೆಲವು ಜನ ಸಬ್ಬಸಿಗೆ ಸೊಪ್ಪನ್ನು ತಿನ್ನೋದಕ್ಕೆ ಅದ್ರ ಫ್ಲೇವರ್ಗೆ ಅದ್ರ ಸ್ಮೆಲ್ಲಿಗೆ ತಿನ್ನೋಕೆ ಇಷ್ಟಪಡೋದಿಲ್ಲ. ಬಟ್ ನೀವು ಇದರಲ್ಲಿ ಹಾಕಿ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸಬ್ಬಸಿಗೆ ಸೊಪ್ಪದ್ದು ಒಂದು ವಾಸನೆ ಅಂತ ಏನು ಹೇಳ್ತೀವಿ ಅದು ಖಂಡಿತವಾಗಿ ಬರೋದಿಲ್ಲ. ಸಬ್ಬಸಿಗೆ ಸೊಪ್ಪಲ್ಲಿ ಹೇರಳವಾಗಿ ಫೈಬರ್ ಅಂಶ, ಪ್ರೋಟೀನ್ ಎಲ್ಲ ಇರೋದರಿಂದ ಹಾಗಾಗಿ ಸಬ್ಬಸಿಗೆ ಸೊಪ್ಪನ್ನು ಬಳಸೋದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ, ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಅಷ್ಟು ಹಾಕ್ತಾಯಿದ್ದೀನಿ. ಒಂದು ಸೈಡ್ ಹಂಚನ್ನು ಬಿಸಿ ಇಟ್ಕೊಂಡಿದ್ದೆ, ಅದು ಬಿಸಿ ಆಗ್ತಿದ್ದಂಗೆ ಒಂದು ಸ್ಪೂನ್ ಎಣ್ಣೆನ ಸವರ್ಕೋತಾ ಇದ್ದೀನಿ. ಇವಾಗ ನಾವು ಏನು ಪ್ಲಾಸ್ಟಿಕ್ ಪೇಪರ್ ಮೇಲೆ ತಟ್ಕೊಂಡಿದ್ವಲ್ವ, ಅದೇ ಪ್ಲಾಸ್ಟಿಕ್ ಪೇಪರನ್ನು ಡೈರೆಕ್ಟಾಗಿ ಹಂಚಿನ ಮೇಲೆ ಹಾಕಿಬಿಡಿ ಸ್ನೇಹಿತರೆ. ಹಾಕಿದ್ದಂಗನ ತೆಗಿಬೇಡಿ, ಒಂದು ಸೆಕೆಂಡ್ ಆದರೆ ಸಾಕು, ತಾನಾಗೆ ಅದು ನೋಡಿ ಹಾಕ್ತಿದ್ದಂಗೆ ಒಂದು ಸೈಡೆಲ್ಲ ಬಿಟ್ಕೊಂಡು ಬರುತ್ತೆ ಸ್ನೇಹಿತರೆ. ಈ ರೀತಿ ಪ್ಲಾಸ್ಟಿಕ್ ಈ ಒಂದು ಕವರ್ ಮೇಲೆ ನೀವೇನಿಲ್ಲ ಅಂದರೂ ಐದರಿಂದ ಆರು ಅಥವಾ ಏಳು ಎಂಟು ರೊಟ್ಟಿನ ಮಾತ್ರ ತಟ್ಬೋದು ಸ್ನೇಹಿತರೆ. ಯಾಕಂದರೆ ಅದು ಬಿಸಿ ಇರೋದ್ರಿಂದ ಕವರು ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೆಸ್ಟ್ ಅಂದರೆ ನೀವು ಬಟರ್ ಪೇಪರ್ನ ಬಳಸೋದು ತುಂಬಾ ಬೆಸ್ಟು. ನಾನಿಲ್ಲಿ ಒಂದು ಕವರ್ ಹಾಕ್ತಿದ್ದಂಗೆ ಇನ್ನೊಂದು ಕವರ್ನ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಈ ಎಣ್ಣೆ ಪಾಕೆಟನ್ನು ಯೂಸ್ ಮಾಡೋದು. ಇದಕ್ಕೆ ಬೇಕಂದರೆ ತುಪ್ಪ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು ಸ್ನೇಹಿತರೆ. ಬಟ್ ನಮ್ಗೆ ಅಕ್ಕಿ ರೊಟ್ಟಿಗೆ ತುಪ್ಪ ಇಷ್ಟ ಆಗೋದಿಲ್ಲ ಅನ್ನೋರಿದ್ದರೆ ಕೇವಲ ಒಂದು ಎಣ್ಣೆನ ಒಂದು ಸ್ಪೂನ್ ಎಣ್ಣೆನ ಸವರಿ ತಕ್ಕೊಳ್ಳೋದ್ರಿಂದ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿರುತ್ತೆ. ಅದು ಗ್ರೀನ್ ಕಲರಾಗಿ ಇರುತ್ತೆ ಪರೋಟ, ಅಷ್ಟೇ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಅಕ್ಕಿ ಹಿಟ್ಟಿನ ಪರೋಟ ಅಂತಲೂ ಹೇಳ್ಬೋದು, ಅಕ್ಕಿ ರೊಟ್ಟೆ ಅಂತಲೂ ಹೇಳ್ಬೋದು. ತುಂಬ ಸಾಫ್ಟಾಗಿ ಇರುತ್ತೆ, ಕ್ರಿಸ್ಪಿಯಾಗಿ ಇರುತ್ತೆ. ಖಂಡಿತವಾಗಿ ನೀವು ಒಂದು ಸಲ ಮನೇಲಿ ಇದನ್ನು ಟ್ರೈ ಮಾಡಿ, ಮಾಡಿದ ಮೇಲೆ ನಿಮ್ಗೆ ಟೇಸ್ಟ್ ತುಂಬ ಚೆನ್ನಾಗಿ ಬಂತು ಅಂದರೆ ಒಂದು ಕಮೆಂಟ್ಸಲ್ಲಿ ಕಮೆಂಟ್ಸನ್ನು ಬರೆಯೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನಿಮಗೆ ಯೂಸ್ ಆಗಲಿಲ್ಲ ಅಂದರೂ ಮತ್ತೊಬ್ಬರಿಗೆ ಯಾರಿಗಾದರೂ ನಮ್ಮಿಂದ ಒಂದು ಸಣ್ಣ ಸಹಾಯನ ಆದರೂ ಮಾಡಿದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನೀವು ವಿಡಿಯೋನ ನನ್ನ ಈ ಒಂದು ವಿಡಿಯೋನ ಶೇರ್ ಮಾಡ್ಬೋದು. ಓಕೆ, ನಿಮಗೆ ನಾ ಮಾಡ್ತಕ್ಕಂಥ ಒಂದು ಅಕ್ಕಿ ರೊಟ್ಟಿ ಶೈಲಿ ಖಂಡಿತವಾಗ್ಲೂ ಇಷ್ಟ ಆಗುತ್ತಾ ಅಂದ್ಕೊಂಡು ಇವತ್ತಿನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾದರೆ ಸರಿ ಸ್ನೇಹಿತರೆ, ಹೋಗಿ ಬರೋದಾ? ನಾವು ಬಿಸಿ ಬಿಸಿ ಅಕ್ಕಿ ರೊಟ್ಟಿನ ತಿಂದ್ಕೊಂಡು ಬರ್ತೀವಿ. ನೀವು ಒಂದು ಸಲ ಮಾಡಿ ನಿಮ್ಮ ಮನೆಯಲ್ಲಿ ತಿಂದು ಖುಷಿಯಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ.